ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಮತಪತ್ರ, ಸರ್ಕಾರದಿಂದ ಬ್ಯಾಲೆಟ್ ಕಡ್ಡಾಯಕ್ಕೆ ಕಾನೂನಿಗೆ ತಿದ್ದುಪಡಿ. ಸಂಪುಟದಲ್ಲಿ ಸುಗ್ರೀವಾಜ್ಞೆ ಮೂಲಕ ಜಾರಿ ಸಾಧ್ಯತೆ. ಕಲ್ಲು ತೂರಾಟ ಖಂಡಿಸಿ ಮದ್ದೂರು ಬಂದ್ಗೆ ಕರೆ. ಸ್ವಯಂ ಪ್ರೇರಿತವಾಗಿ ಅಂಗಡಿ ಕ್ಲೋಸ್ ಮಾಡಿದ ವರ್ತಕರು. ಮಸೀದಿಯ ಧರ್ಮಗುರು ಬಂಧನಕ್ಕೆ ಆಗ್ರಹ. ಬೂದಿ ಮುಚ್ಚಿದ ಕೆಂಡದಂತಿರುವ ಮದ್ದೂರು, ಎಲ್ಲೆಡೆ high alert, one forty four section ಜಾರಿ. ನಾಳೆ ಬಿಜೆಪಿ ನಿಯೋಗ ಭೇಟಿ, ರಣತಂತ್ರ ರಚನೆ. ಧರ್ಮಸ್ಥಳ ಕೇಸ್ ಬಗ್ಗೆ ಮಾಹಿತಿ ಪಡೆದ ಅಮಿತ್ ಶಾ. ಮದ್ದೂರು ಗಣೇಶ ಗಲಭೆ ಸೇರಿ ಹಲವು ಕೇಸ್ಗಳ ವರದಿ. ಕುತೂಹಲ ಹೆಚ್ಚಿಸಿದ ವಿಜಯೇಂದ್ರ ಭೇಟಿ. ಇಂದಿನಿಂದ Asia Cup T twenty cricket tourney. ಹಾಲಿ ಚಾಂಪಿಯನ್ ಭಾರತಕ್ಕೆ ಒಂಬತ್ತನೇ ಟ್ರೋಫಿ ಗುರಿ. ಭಾರತ, ಪಾಕಿಸ್ತಾನ ಸೇರಿ ಒಟ್ಟು ಎಂಟು ತಂಡಗಳು ಭಾಗಿ.